ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆ, ಇದು ಸಾಧಾರಣವಾಗಿ ಒಂದು ಈ ರೀತಿ ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ಸಿಂಗರ್ಸ್, ಗಾಯಕರು ಬರೋದು ಬಹಳ ಆ, ಸಾಧಾರಣವಾಗಿ ಅದು ನಡೆಯೋದಿಲ್ಲ. ಆದರೂ ಇಲ್ಲಿ ನಾನು ಏನಂದ್ರೆ ಬಂದಿರೋ ಮುಖ್ಯ ಕಾರಣ ಗಾಳಿಪಟ ಒಂದು, ನಾನು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂಥ ಸಿನಿಮಾ ಕವಿತೆ ಕವಿತೆ ಹಾಡಿನ ಮೂಲಕ. ಅವತ್ತಿಂದ ಇವತ್ತಿನವರೆಗೂ ಆ, ಯೋಗರಾಜ್ ಭಟ್ ಸರ್ ನನಗೊಬ್ಬ ದೊಡ್ಡ ಅಣ್ಣನ್ ಥರ ಅಂತ ಹೇಳ್ಬೋದು ಖಂಡಿತವಾಗಿ. ಆ, ಚಿಕ್ಕಣ್ಣ, ಚಿಕ್ಕವರು, ದೊಡ್ಡವರು, whatever, but just like a brother. ಅವ್ರ ಈ ರೀತಿ ಇತ್ತೀಚೆಗೆ ನಾವು ಈ ಸಿನಿಮಾಗೋಸ್ಕರ ಅರ್ಜುನ್ ಸರ್ ಬಾಂಬೆನಲ್ಲಿ ಕೂಡ ಒಂದು ಒಳ್ಳೆ ಸ್ಟುಡಿಯೋನ ತಯಾರು ಮಾಡಿದ್ದಾರೆ. ಆ ಸ್ಟುಡಿಯೋನಲ್ಲಿ ಈ ಚಿತ್ರದ ಗಾಳಿಪಟ ಟೂಗೋಸ್ಕರ ಅನೇಕ ಹಾಡುಗಳನ್ನ ನಾವು ಆ, ಕೂತು ಪ್ರಾಕ್ಟೀಸ್ ಮಾಡಿದ್ವಿ. ಕಂಪೋಸ್ ಸರ್ ಮಾಡಿದ್ರು, ಒಂದಷ್ಟು ರೆಕಾರ್ಡ್ ಮಾಡಿದ್ವಿ. ಸೊ ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ನಡೀತಾ ಇದೆ, ಬನ್ನಿ ಅಂತ ಹೇಳಿದಾಗ ಸರ್ ನಾನು ಆ, ಖಂಡಿತ ಒಂದೊಂದು ಎರಡು ಸಾಲು ಒಂದು ಶುಭವನ್ನ ಕೋರುವಂತೆ ನಾನು ಬರ್ತೀನಿ, ಹಾಡ್ತೀನಿ ಅಂತ ಹೇಳಿದೆ. ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ತಡವಾಗಿ ಬಂದೆ. ಬಟ್ ನಾನು ಅನ್ಕೊಂಡ ಹಾಗೆ ಒಂದು ಗಣೇಶನ ಪ್ರಾರ್ಥನೆ ಹಾಡ್ತೀನಿ ತಮ್ಮೆಲ್ಲರ ಅನುಮತಿಯಿಂದ. ಅಲ್ಲ, ಹಾಡ್ಬಿಡ್ತೀನಿ. ಆ ಮೈಕ್ ಬೆಟ್ರಾ ಅಲ್ಲ ಇದೇ ಬೆಟ್ರಾ? ಇದೇ ಬೆಟ್ರಾ ಸರ್? ಗಾಳಿಪಟ ಟೂಗೆ ಎಲ್ಲವೂ ಶುಭವಾಗಲಿ ಅಂತ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ. ಧನ್ಯವಾದಗಳು.